ನಿಶಾಚರರೊಳು ಇದ್ದು ಅವರ ಕರ್ಮಗಳ ಆಚರಿಸುವನು ಘನ ಮಹಿಮ. ಪರಮಲ್ಪರೋಪಾದಿ ಪರಮ ಅಲ್ಪರ ಉಪಾಧಿ ಗೋಚರಿಸನು. ಬಹುಪ್ರಕಾರ ಆಲೋಚನೆಯ ಮಾಡಿದರೂ ಮನಸ್ಸಿಗೆ ಕೀಚಕಾರಿ ಪ್ರಿಯ ಕವಿಜನಗೇಯ ಮಹಾರಾಯ. ಹ್ಮ್ ಹಿಂದೆ ಸಕಲ ಇಂದ್ರಿಯಗಳು ವ್ಯಾಪಕನು ಅಂತ, ಎಲ್ಲ ಇಂದ್ರಿಯಗಳಲ್ಲಿ ಇದ್ದಾನೆ ಅಂತ ಹಿಂದೆ ಹೇಳಿದರು. ಈಗ ಎಲ್ಲರಲ್ಲಿಯೂ ಇದ್ದಾನೆ ಅಂತ ಈಗ ಹೇಳುವುದು. ಎಲ್ಲರೂ ಅಂತಂದರೆ ಯಾರು? ಆ ಭಗವಂತ ಅಂದರೆ ಅದು ಸಾಮಾನ್ಯದ ವಸ್ತುವಲ್ಲ, ಬಹಳ ಉತ್ತಮವಾದ ವಸ್ತು, ಪವಿತ್ರವಾದ ವಸ್ತು. ಹಾಗಿರುವಾಗ ಅಪವಿತ್ರವಾದಂತಹ ವಸ್ತುಗಳಲ್ಲಿಯೂ ಕೂಡ ಎಲ್ಲ ಇದ್ದಾನೋ, ಬಹ ಉತ್ತಮನು, ಅಧಮ ವಸ್ತುಗಳಲ್ಲಿಯೂ ಇರ್ತಾನೋ ಅಂತಂದರೆ ಹೌದು, ಎಲ್ಲ ಕಡೆಯೂ ಇದ್ದಾನೆ. ಅಲ್ಲ, ಎಲ್ಲ ಕಡೆ ಇದ್ದಾನೆ ಅಂಥೇಳಿ ಸಾಮಾನ್ಯವಾಗಿ ಹೇಳಿದ್ದೋ ಅಥವಾ ತತ್ತದ್ವ್ಯಕ್ತಿತ್ವೇನಾಪಿ ಹೇಳ್ತೀರೋ ಎಲ್ಲ ಕಡೆ ಇದ್ದಾನೆ ಅಂಥೇಳಿ? ತತ್ತದ್ವ್ಯಕ್ತಿತ್ವೇನಾಪಿ ಹೇಳ್ತೇವೆ. ಸ್ಪಷ್ಟವಾಗಿ ಬಿಡಿಸಿ ಬಿಡಿಸಿಯೂ ಕೂಡ ನಾವು ಹೇಳಲಿಕ್ಕೆ ತಯಾರಿದ್ದೇವೆ. ಆದರೆ ಎಲ್ಲಿದ್ದಾನೆ? ಎಲ್ಲಿದ್ದಾನೆ ಅಂದರೆ ಖೇಚರದಲ್ಲಿ ಇದ್ದಾನೆ. ಖ ಅಂದರೆ ಗಗನ, ಗಗನದಲ್ಲಿ ಸಂಚಾರ ಮಾಡತಕ್ಕಂಥವುಗಳು ಯಾವುಗಳು? ಪಕ್ಷಿಗಳು. ಪಕ್ಷಿಗಳು, ಕ್ರಿಮಿಗಳು, ಕೀಟಗಳು ಅಂತ. ಕೆಲವು ಕ್ರಿಮಿಗಳು ಕೂಡ ಹಾರಾಡಿಕೊಂಡು ಇರ್ತವೆ, ಕೆಲವು ಮಾತ್ರ ನೆಲದಲ್ಲೇ ಹೋಗತಕ್ಕಂಥವುಗಳು. ಅಂತೂ ಆಕಾಶದಲ್ಲಿ ಸಂಚಾರ ಮಾಡತಕ್ಕಂಥದ್ದು ಯಾವುದೆಲ್ಲ ಉಂಟು, ದೇವತೆಗಳು ಇರಬಹುದು, ದೈತ್ಯರು ಇರಬಹುದು ಅಂತ ಒಟ್ಟಿಗೆ ಖೇಚರ ಎನ್ನತಕ್ಕಂಥ ಶಬ್ದದಿಂದ ತೃಣವನ್ನು ಆರಂಭಿಸಿಕೊಂಡು ಕಲಿಪರ್ಯಂತ ಈ ಮಧ್ಯದಲ್ಲಿ, ಅಥವಾ ಚತುರ್ಮುಖನನ್ನು ಆರಂಭಿಸಿಕೊಂಡು ಕಲಿಪರ್ಯಂತ ಈ ಮಧ್ಯದಲ್ಲಿ ಎಲ್ಲ ಚೇತನಗಳು ಎರಡರ ಮಧ್ಯದಲ್ಲೇ ಬರುವುದು. ಅದರಲ್ಲಿ ಎಲ್ಲ ಚೇತನಗಳು ಕೂಡ ಖೇಚರಗಳು ಅಲ್ಲ. ಇನ್ನು ವಿಲಕ್ಷಣ ಶಕ್ತಿ ಇರತಕ್ಕಂಥ ದೇವತೆಗಳು, ದೈತ್ಯರು, ಆಮೇಲೆ ಪಕ್ಷಿಗಳು, ಇವುಗಳೆಲ್ಲ ಖೇಚರರು. ಸರಿ, ಅದು ಯಾರೇ ಆಗಲಿ ಖೇಚರ ಎಂದಾಕ್ಷಣಕ್ಕೆ ದೇವತೆಗಳಲ್ಲಿ ಮಾತ್ರ ಇದ್ದು ಮಾಡಿಸ್ತಾನೆ ಅಂತ ಭಾವಿಸಬೇಡಿ, ಎಲ್ಲರಲ್ಲಿ ಕೂಡ ಇದ್ದಾನೆ. ಹಾಗಾದರೆ ಖೇಚರರು. ಆಮೇಲೆ ಭೂಚರರು. ಭೂಚರರು ಅಂತಂದರೆ ಅದೇ ಇಲ್ಲಿ ಕೂಡ ಅಷ್ಟೇ, ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಉಂಟು ಭೂಮಿಯಲ್ಲಿ ಸಂಚಾರ ಮಾಡತಕ್ಕಂಥದ್ದು, ಆ ಭೂಚರರು. ಇನ್ನು ವಾರಿಚರರು, ನಿಶಾಚರರು, ಅದು ಬೇರೆ ಬೇರೆನೆ. ನೀರಿನಲ್ಲಿ ಸಂಚಾರ ಮಾಡತಕ್ಕಂಥವುಗಳು, ಇನ್ನು ರಾತ್ರಿಯಲ್ಲಿ ಸಂಚಾರ ಮಾಡತಕ್ಕಂಥವುಗಳು ಅಂತ.
ಕೆಲವು ಪಕ್ಷಿಗಳಿಗೆ ರಾತ್ರಿಯಲ್ಲೇ ಕಣ್ಣು ಕಾಣುತ್ತೆ. ಅದರಿಂದ ರಾತ್ರಿ ಸಂಚಾರ ಮಾಡುವವರೆಂದಾಕ್ಷಣಕ್ಕೆ ದೈತ್ಯರು ಅಂತ ಮಾತ್ರ ಆಗಬೇಕಾಗಿಲ್ಲ ಅಂತ. ಅದಕ್ಕೆ ಹೀಗೆ ಅಂತೂ ಯಾವ ಪ್ರಾಣಿಯನ್ನೂ ಕೂಡ ಬಿಟ್ಟಿಲ್ಲ. ಖೇಚರೆನ್ನುವುದರಿಂದ ಆಕಾಶ ಬಂತು, ಭೂಚರ ಎನ್ನುವುದಕ್ಕಿಂತ ಭೂಮಿ ಬಂತು, ವಾರಿಚರ ಎನ್ನುವುದರಿಂದಾಗಿ ಜಲ ಬಂತು, ಇನ್ನು ನಿಶಾಚರ ಕಾಲ ಬಂತು. ಹೌದು. ಇನ್ನು ಉಳಿದದ್ದು ಪಂಚಭೂತಗಳಲ್ಲಿ ಉಳಿದದ್ದು ಬೆಂಕಿ ಮತ್ತು ಗಾಳಿ ಅಂತ. ಅದರಲ್ಲಿ ಗಾಳಿಯಲ್ಲಿ ಸಂಚಾರ ಮಾಡ್ತಾ ಕ್ರಿಮಿಕೀಟಗಳೆಲ್ಲ ಗಾಳಿಯಿಂದಲೇ ಒಂದು ಕಡೆಯಿಂದ ಮತ್ತೊಂದು ಕಡೆ ಗಾಳಿ ಹೊಡ್ಕೊಂಡು ಹೋದಂತೆ ಹೋಗ್ತಾ ಇರ್ತವೆ ಅಂತಂದರು. ಅಗ್ನಿಯಲ್ಲಿ ಸಂಚಾರ ಮಾಡ್ತಕ್ಕಂಥ ಪ್ರಸಂಗ ಅಂತೂ ಇಲ್ಲ. ಅದಕ್ಕೋಸ್ಕರ ಅಂತೂ ಈ ಭೂತಗಳಲ್ಲಿ, ಆಮೇಲೆ ಕಾಲಗಳಲ್ಲಿ, ದೇಶದಲ್ಲಿ, ಕಾಲದಲ್ಲಿ, ಯಾವುದೇ ದೇಶ ಇರಲಿ ಯಾವುದೇ ಕಾಲ ಇರಲಿ, ಅದರಲ್ಲಿ ಎಲ್ಲ ಸಂಚಾರ ಅಂತೂ ಅಲ್ಲಿರತಕ್ಕಂತಹ ಪ್ರಾಣಿಗಳು ಅಂತ ಏನಿದ್ದಾವೋ ಅವುಗಳ ಒಳಗೆ ಭಗವಂತ ಇದ್ದು ಅವರವರಿಗೆ ಬೇಕಾದ ಕರ್ಮಗಳನ್ನು ಭಗವಂತ ಮಾಡಿಸ್ತಾನೆ ಅಲ್ಲ. ಈಗ ಉದಾಹರಣೆ ನಾಯಿಯನ್ನೇ ತಗೊಳ್ಳಿ, ಅದು ತನ್ನ ಕರ್ಮ ಏನು ಮಾಡುತ್ತೆ? ಏನೋ ಕಶ್ಮಲವನ್ನು ತಿನ್ನತಕ್ಕಂಥ ಕರ್ಮ ಮಾಡುತ್ತೆ. ಇನ್ನು ಆಕಾಶದಲ್ಲಿ ಸಂಚಾರ ಮಾಡತಕ್ಕಂತಹ ಪ್ರಾಣಿಗಳು ಇದ್ದಾವೆ, ಅವುಗಳು ಕೂಡ ಅಷ್ಟೇ. ಏನು ಈಗ ಹದ್ದು ಬಹಳ ಎತ್ತರದಲ್ಲಿ ಇರುವುದದು, ಹಾರಾಟದ್ರು ಬಹಳ ಎತ್ತರದಲ್ಲಿ, ಆದರೆ ಅದರ ದೃಷ್ಟಿ ಕೊಳ್ತದ್ರಲ್ಲಿ, ಕೆಳಗೆ ಏನು ಕೊಳ್ತದ್ದುಂಟು ಅಂತಲೇ ನೋಡ್ತಾ ಇರ್ತವೆ. ಆದರೆ ಹಾಗಾದರೆ ಎತ್ತರದಲ್ಲಿದ್ದುಕೊಂಡು ಕೂಡ ಕೆಲಸ ಮಾತ್ರ ಅಲ್ಪ, ನೀಚ ಕೆಲಸ. ಕೆಳಗೆ ಬಿದ್ದದ್ದು ಎತ್ತರದಲ್ಲಿದ್ದರೂ ಕೂಡ ಎತ್ತರಕ್ಕೆ ನೋಡೋದಲ್ಲ, ಕೆಳಗೇನೆ ನೋಡೋದು, ತನ್ನಕ್ಕಿಂತ ಕೆಳಗಿನವರನ್ನೇ ನೋಡುವುದು. ನೋಡೋದು ಅಂತಂದಾಗ ಅದಕ್ಕೆ ನೋಡುವ ತಾಕತ್ತಿಲ್ಲ. ಮತ್ತು ಯಾರು ಸಕಲ ಸಕಲ ಇಂದ್ರಿಯಗಳು ವ್ಯಾಪಕನು ಹಿಂದೆ ಬಂದಿದ್ದಾರೆ. ಅದರಿಂದ ಅವರ ಇಂದ್ರಿಯಗಳಲ್ಲಿಯೂ ಕೂಡ ಅವನೇ ಇದ್ದುಕೊಂಡು ನೋಡಿ ನೋಡಿಸುವ, ಮಾಡಿ ಮಾಡಿಸುವ. ಹಾಗಾದರೆ ಕೊಳ್ತದರ ಕಡೆಗೆ ದೃಷ್ಟಿ ಬಂದದ್ದು ಯಾರದ್ದು ಮೊದಲು? ದೇವರದ್ದು. ಆಮೇಲೆ ಈ ಹದ್ದಿನದ್ದು ದೃಷ್ಟಿ ಬಂದದ್ದು, ಹೆಣದ ಮೇಲೆ ಇದರ ಮೇಲೆಲ್ಲ ದೃಷ್ಟಿ ಬಂದದ್ದು ಹದ್ದಿನದ್ದು ಮತ್ತೆ ಬಂದದ್ದು. ಮೊದಲು ದೃಷ್ಟಿ ಬಿದ್ದದ್ದು ಇವನದ್ದೇ ಅಲ್ವೋ? ಹೌದು. ಆದರೆ ಏನಂತೀರ? ಅದಕ್ಕೆ ಹೇಳಿದ್ದು ಏನು ಅಂತ, ಇದ್ದು ಅವರ ಕರ್ಮಗಳ ಆಚರಿಸುವನು ಹೇಗೆ ಪರಮ ಅಲ್ಪ ಉಪಾಧಿ, ನೀಚದಲ್ಲಿ ನೀಚ ಕೆಲಸ ಮಾಡ್ತಾನೆ ಅಂತ. ಉಪಾಧಿ ಅಂದರೆ ನಿಮಿತ್ತ. ಬರೇ ನೀಚ ಅಲ್ಪ ಅನ್ನತಕ್ಕಂಥ ನಿಮಿತ್ತ ಅಲ್ಲ, ಮತ್ತೆ ಪರಮ ಅಲ್ಪ ಅಂತ, ಪರಮ ನೀಚ, ಇನ್ನು ಅದಕ್ಕಿಂತ ನಿಕೃಷ್ಟ ಕೆಲಸ ಇಲ್ಲ. ಅಷ್ಟು ಕೆಲಸವನ್ನು ಮಾಡುವುದು ತಾನೆ ಅಂತ. ಇದು ಸಾಮಾನ್ಯವಾಗಿ ಕೆಲವರದ್ದು ಏನುಂಟು ಅಂತಂದರೆ, ಕೆಟ್ಟ ಕೆಲಸ ಅದು ಭಾರಿ ಸಂಭಾವಿತರಂತೆ, ಕೆಟ್ಟ ಕೆಲಸ ಆದರೆ ನಾನೇ ಮಾಡಿದ್ದು, ಒಳ್ಳೆಯದು ಅಂತಾದರೆ ದೇವರು ಮಾಡಿಸಿದ್ದು, ದೇವರಂದ ಆ ತಾಕತ್ತುಂಟು ಅಷ್ಟು ಅಂತ ಅಂಥವನು ಮಧ್ಯಮ ಅಂತಂದರು. ದ್ವಂದ್ವಕ್ಕೆ ಶ್ರೀನಿವಾಸನೇ ಕರ್ತನು ಎನಿಸುವನು ಸುಖಿಸುವನು ಅಂತ.
ಅದನ್ನೇ ಅದೇ ನಿಮಗೆ ಸರಿಯಾದ ಭಗವಂತನ ಧ್ಯಾನ ಬರಬೇಕಾದ್ರೆ ತತ್ಪೂರ್ವದಲ್ಲಿ ಇದೆಲ್ಲ ಅವಶ್ಯಕ, ಈ ರೀತಿಯಾದ ಚಿಂತನೆಗಳು ಅವಶ್ಯಕ ಅಂತ. ಖೇಚರರು, ಭೂಚರರು, ವಾರಿಚರರು, ನಿಶಾಚರರು. ಹಗಲು ಚರರು ಅಂತ ಹೇಳಲಿಲ್ಲ ಅಲ್ವಾ? ಅಂದರೆ ಹಗಲು ಚರರು ಸಾಮಾನ್ಯ, ಅದು ಅದನ್ನು ಹೇಳಬೇಕಾಗಿಲ್ಲ ಪ್ರತ್ಯೇಕ. ಹೆಚ್ಚಿನವರೆಲ್ಲ ಸಂಚಾರ ಮಾಡೋದು ಹಗಲಲ್ಲೇ. ನಿಶಾಚರರು ಸ್ವಲ್ಪ ರಾತ್ರಿಯಲ್ಲಿ ಸಂಚಾರ ಮಾಡ್ತಾರೆ ಅಂತಂದರೆ ಏನೋ ಕೆಟ್ಟದ್ದನ್ನು ಮಾಡ್ತಾರೆ ಅಂತಲೇ ಅರ್ಥ. ನಿಶಾಚರರು ಅಂತಂದರೆ ಒಂದು ದೈತ್ಯರು, ಮತ್ತೊಂದು ಕುಡುಕರು, ರಾತ್ರಿಯಲ್ಲಿ ಸಂಚಾರ ಮಾಡುವರು. ಹಾಗಾದರೆ ಅವರನ್ನು ಕುಡ್ದದ್ದು ಯಾರು? ಮೊದಲು ಕುಡ್ದದ್ದು ದೇವರು. ಕೆಲವು ಕೆಲವು ಕುಡುಕರಿರ್ತಾರೆ, ಅವರು ದೇವರ ಹತ್ರ ಅವರದ್ದೊಂದು ಕುತ್ತಿಗೆಯಲ್ಲಿ ಏನೋ ಒಂದು ಇರುತ್ತೆ, ಒಂದು ಪದಕದಂತೂ ಏನೋ ಇರುತ್ತೆ, ಅದಕ್ಕೂ ಕುಡಿಸುವುದವರು. ಕುಡಿ ಒಬ್ಬರು ಪ್ರಸಿದ್ಧ ಪ್ರಸಿದ್ಧರಾದವರು, ಭಾರಿ ದಾನ ಧರ್ಮ ಎಲ್ಲ, ಒಂದು ಹತ್ತೈವತ್ತು ಹೋಟ್ಲು ಇಟ್ಟು ಭಾರಿ ದಾನ ಧರ್ಮ ಮಾಡುವವರು. ಅವರ ಮಗ ಒಬ್ಬ ಭಾರಿ ಕುಡುಕ, ಅವು ಕುಡಿದು ಕುಡದೇ ಸತ್ತದ್ದು, ಈಗ ಇಲ್ಲ ಅವ. ಬಹಳ ಪ್ರಸಿದ್ಧ, ಎಲ್ಲ ಸ್ವಾಮಿಗಳು ಆ ಮನೆಗೆ ಹೋಗಿ ಬಿಕ್ಕೆ ಪೂಜೆ ಎಲ್ಲ ಮಾಡಿಕೊಂಡು ಬರ್ತೇವೆ ನಾವು ಅಂತ. ಅವ ಅವ ಏನು ಮಾಡ್ತಿದ್ದ, ಅವನ ಕುತ್ತಿಗೆಯಲ್ಲಿ ಒಂದು ತುಳಸಿ ಮಣಿ ಸರ ಇತ್ತು, ಆ ಸರದಲ್ಲೊಂದು ಕೃಷ್ಣ ಪ್ರತಿಮೆ ಇತ್ತು. ಅವ ತಾನು ಕುಡಿಯೋ ಮೊದಲು ಕೃಷ್ಣನಿಗೆ ಕುಡಿ ಅಂತ.
ಎಲ್ಲವನ್ನೂ ಸಮರ್ಪಣೆ ಮಾಡಿ, ಎಲ್ಲ ನೀವು ಭುಂಜಿಸುವುದನ್ನೆಲ್ಲ ಸಮರ್ಪಣೆ.
ಸಮರ್ಪಣೆ ಮಾಡಬೇಕು ಅಂತ ಉಂಟಲ್ಲ. ಹೌದು, ಅವನಿಗೆ ಆ ಸರಿಯಾದ ಪ್ರಜ್ಞೆ ಬರುವುದು ಕುಡಿ ಕರೆದ ಮೇಲೇನೆ. ಹೌದು, ಸ್ವಭಾವ ಪ್ರಕಟ ಆಗುವುದೇ ಕುಡಿದ ಮೇಲೆ ಅಂತ. ಹೌದು, ಹಾಗೊಬ್ಬ ಇದ್ದ, ಆ ಕುಡಿದು ಕುಡದೆ ಸತ್ತ ಮತ್ತೆ. ಹಾಗೆ ಹಾಗಾದರೆ ಇಂತಹ ಅಲ್ಪ ಕೆಲಸ ಹೌದು ಭಗವಂತನೇ ಮಾಡಿದ್ದು, ಅವ ಮಾಡಿ ನನ್ನ ಹತ್ರ ಮಾಡಿಸಿದ್ದು ಅಂತಲೇ ನಿನಗೆ ಅನುಸಂಧಾನ ಇತ್ತು ಅಂತಂದರೆ ನಿನಗೆ ಮುಂದೆ ಧ್ಯಾನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಮನ ಮಾನಸಿಕ ಶುದ್ಧಿ ಬರುತ್ತೆ ಅಂತಾರೆ. ಇದ್ದು ಅವರ ಕರ್ಮಗಳ ಅದೇ ಆಚರಿಸುವನು ಅಂತಲೇ, ತಾನೇ ಅಂತ, ಅವನು ಮಾಡುವಂತೆ ಮಾಡ್ತಾನೆ ಅಂತಲ್ಲ, ತಾನೇ ಆಚರಿಸುವುದು, ಅವರೊಳಗಿದ್ದು ಕರ್ಮಗಳನ್ನು ಆಚರಿಸುವನು. ಹಾಗಾದರೆ ಕರ್ಮಗಳನ್ನು ಮಾಡಿದಾಗ ಭಗವಂತನಿಗೆ ಪಾಪದ ಪ್ರಸಂಗ ಬರುವುದಿಲ್ವ? ಪಾಪದ ಪ್ರಸಂಗ ಬರಲಿಕ್ಕೆ ಜಾಗ ಬೇಕಲ್ಲ ಅಲ್ಲಿ. ಯಾಕೆ ಘನ ಮಹಿಮ ಅಂತಾರೆ, ಮಹಿಮೆಗಳು ಅಲ್ಲಿ ತುಂಬಿದ್ದೇವೆ, ಆದ್ದರಿಂದ ಬೇರೆ ಅಮಹಿಮಗಳಿಗೆ ಪ್ರವೇಶ ಮಾಡಲಿಕ್ಕೆ ಜಾಗನೇ ಇಲ್ಲ ಅಲ್ಲಿ. ಅದಕ್ಕೆ ಘನ ಮಹಿಮ ಅಂತಂದರು. ಅದರಿಂದ ನಿಬಿಡನಾಗಿದ್ದಾನೆ, ಒಳ್ಳೆಯತನದಿಂದ ನಿಬಿಡನಾಗಿದ್ದಾನೆ. ಅದರಿಂದ ಈ ಪಾಪ ಅವನ ತಾನವಲ್ಲಿ ಮಾಡಿದ. ಸಾಮಾನ್ಯವಾಗಿ ನಮ್ಮಲ್ಲಿ ಕ್ರಮ ಅಂತಂದರೆ ಪಾಪ ಕೆಲಸ ಮಾಡಿಬಿಟ್ರೆ ಪಾಪ, ಕೆಟ್ಟ ಕೆಲಸ ಮಾಡಿಬಿಟ್ರೆ ಪಾಪ ನಮ್ಮಲ್ಲಿ ಪ್ರವೇಶ ಆಗುತ್ತೆ ಅಂತ. ಇವನಲ್ಲಿ ಹಾಗಾದರೆ ಮಾಡಿದ ಈಗ ದೇವರು ಪ್ರ ಪ್ರವೇಶ ಆಗಬೇಕಲ್ಲ, ಜಾಗ ಬೇಕಲ್ಲ ಅಲ್ಲಿ ಪ್ರವೇಶ ಆಗಲಿಕ್ಕೆ. ಯಾಕೆ ಜಾಗ ಇಲ್ಲ? ಯಾಕೆ ಜಾಗ ಇಲ್ಲ ಅಂದರೆ ಘನ ಮಹಿಮ, ಆ ಮಹಿಮೆಗಳು ಅಷ್ಟು ತುಂಬಿಕೊಂಡಿದ್ದ.
ಅವನಲ್ಲಿ. ಯಾವಾಗಿನಿಂದ ಯಾವಾಗ ತುಂಬಿತೋ ಅದಕ್ಕಿಂತ ಮೊದಲು ಪಾಪ ಸೇರಿರ್ಬೋದಲ್ಲ, ಅದಕ್ಕೆ ಆದಿ ಇಲ್ಲ. ಅದಕ್ಕೆ ಘನ ಮಹಿಮಾ ಪರಮ ಅಲ್ಪರ ಉಪಾಧಿ. ಉಪಾಧಿ ಅಂದರೆ ನಿಮಿತ್ತ. ಮಾಡುವಾಗ ಹೇಗೆ ಮಾಡ್ತಾನೆ ಅಂತಂದರೆ ಒಂದು ನಿಮಿತ್ತವನ್ನು ಇಟ್ಟುಕೊಂಡೇ ಮಾಡ್ತಾನೆ. ಎಲ್ಲರೊಳಗೂ ಕೂಡ ಇದ್ದುಕೊಂಡವ ಕೆಟ್ಟ ಕೆಲಸ ಮಾಡುವುದಿಲ್ಲ, ಒಂದು ನಿಮಿತ್ತ ಇಟ್ಟುಕೊಳ್ತಾನೆ. ಏನು ನಿಮಿತ್ತ? ಅವರವರ ಯೋಗ್ಯತೆ, ಅವರವರ ಜನ್ಮಾಂತರದ ಕರ್ಮ, ಕರ್ಮ ಅನಾದಿ, ಅನಾದಿಯಾದ ಕರ್ಮವೆಂಬ ನಿಮಿತ್ತ. ಉಪಾಧಿ ಅಂದರೆ ನಿಮಿತ್ತ. ಆ ನಿಮಿತ್ತವನ್ನು ಇಟ್ಟುಕೊಂಡು ಎಷ್ಟೇ ಅಲ್ಪವಾದ ಕೆಲಸ ಆಗಲಿ ಅದನ್ನು ಮಾಡ್ತಾನೆ, ಎಷ್ಟೇ ಪರಮವಾದ ಕೆಲಸ ಆಗಲಿ ಅದನ್ನು ಮಾಡ್ತಾನೆ. ಪರಮರನ್ನು ಉಪಾಧಿ, ಪರಮಕರ್ಮ ಉಪಾಧಿಯನ್ನು ಇಟ್ಟುಕೊಂಡು ಪರಮ ಕೆಲಸ ಮಾಡ್ತಾನೆ. ಅಲ್ಪ ಅನ್ನತಕ್ಕಂಥದ್ದು ಉಪಾಧಿ ಇಟ್ಟುಕೊಂಡು ಅಲ್ಪ ಕರ್ಮ ಮಾಡ್ತಾನೆ. ಪರಮ ಅಲ್ಪ ಉಪಾಧಿ ಅಂತ. ಇನ್ನು ಭಾರೀ ನಿಕೃಷ್ಟ ಪರಮ ಅಲ್ಪ, ಅದಕ್ಕಿಂತ ನಿಕೃಷ್ಟವಾದ ಇನ್ನೊಂದಿಲ್ಲ, ಅದಕ್ಕೆ ಪರಮ ಅಲ್ಪ ಅಂತ ಮೂರು ರೀತಿಯಲ್ಲಿ ವಿಭಾಗ: ಪರಮ ಉಪಾಧಿ, ಅಲ್ಪ ಉಪಾಧಿ, ಪರಮ ಅಲ್ಪ ಉಪಾಧಿ ಅಂತ ಹೇಳಿ.
ನಿನ್ನೆ ಹೇಳಿದ್ದಕ್ಕೊಂದು ಪುಷ್ಟಿ ಕೊಡುವ.
ಹ್ಞೂ
ದೇವರು ಭೋಗಿಸುವುದಿಲ್ಲ, ಪರಿಗ್ರಹ ಪರಿಗ್ರಹ ವಿಷಯಗಳ ಪರಿಗ್ರಹ ಇಲ್ಲಿ ಆಚ ಕರ್ಮ ಆಚರಿಸ್ತಾನೆ ಮಾತ್ರ.
ಹಾಂ ಮಾತ್ರ ಹೌದು, ಸ್ವೀಕಾರ ಮಾತ್ರ ಮಾಡೋದು. ಹೌದೌದು, ತಾನು ಮಾಡ್ತಾನೆ ಮಾತ್ರ, ಅದರದ್ದು ಫಲಗಿಲಗಳಿಗೆಲ್ಲ ತನಗಿಲ್ಲ, ಕರ್ಮ ಆಚ. ಅದಕ್ಕೆ ಫಲ ತನಗೆ ಇಲ್ಲ ಎನ್ನುವುದಕ್ಕೆ ಘನಮಹಿಮ ಅಂತ ವಿಶೇಷಣ. ಜಾಗ ಇಲ್ಲ, ಆ ಫಲವನಲ್ಲಿ ಬಂದು ಸೇರಲಿಕ್ಕೆ ಜಾಗ ಇಲ್ಲ ಅಂತ. ಹ್ಞೂ ಕರ್ಮಗಳನ್ನು ಕರ್ಮಗಳ ಆಚರಿಸುವನು ಘನ ಮಹಿಮ. ಕರ್ಮಗಳನ್ನು ಆಚರಿಸುವನು ಹೇಗೆ? ಪರಮ ಅಲ್ಪರ ಉಪಾಧಿಯಾಗಿ ಘನ ಮಹಿಮನು ಕರ್ಮಗಳ ಆಚರಿಸುವನು ಮಾತ್ರ ಗೋಚರಿಸನು. ಕೆಲಸ ಮಾಡ್ತಾನೆ, ತಾನು ಮಾಡಿದ್ದು ಅಂತ ಎಲ್ಲಿಯೂ ಕೂಡ ಹೇಳಿಕೊಂಡು. ಅಕಸ್ಮಾತ್ ಹಾಗೇನಾದರೂ ಹೇಳಿಕೊಂಡು ಬರುವ ಪ್ರಸಂಗ ಬಂದರೆ ದುರ್ಯೋಧನಂತಾನೆ, ನೀನಲ್ಲೂ ಮಾಡಿದ್ದು ತಕೋ ಅದರ ಫಲ ಅಂದ್ಬಿಡ್ತಾನೆ. ಅದಕ್ಕೆ ಗೋಚರಿಸೋನು, ಫಲ ತಗೊಳ್ಳಿಕ್ಕಾಗುವಾಗ ಇಲ್ಲ. ಆವಾಗ ಏನಾಗುತ್ತೆ, ದುರ್ಯೋಧನಿಗೆ ನಾನೇ ಮಾಡಿದ್ದು ಅಂತ ಬರುತ್ತೆ ಅವನಿಗೆ ತಲೆಯಲ್ಲಿ. ಯಾರಿಲ್ಲ ಅಕ್ಕಪಕ್ಕದಲ್ಲಿ ಮಾಡಿಸಿದವರು ಅಂತ ಯಾರೂ ಇಲ್ಲ, ಆದರೆ ಯಾರಿಲ್ಲ ಅಂತಂದಾಗ ನಾನೇ ಮಾಡಿದ್ದು ಅಂತ ಹೇಳ್ತಾನೆ. ಒಳ್ಳೆಯ ಕೆಲಸ, ಏನೋ ಒಂದು ಕೆಲಸ, ಭಾರಿ ಕೆಲಸ ನಡೆಯಿತು, ಅಲ್ಲಿ ನಿಜವಾಗಿ ಮಾಡಿದವರು ಅಲ್ಲಿ ಪಕ್ಕದಲ್ಲಿಲ್ಲ, ಅವನ ಕೈ ಕೆಳಗಡೆನೂ ಅಲ್ಲಿದ್ದಾನೆ. ಇವರು ಬಂದರು, ಇವರಿಗೇನು ಕೆಲಸ ಆಗಿ ಬಂದು ಇವನನ್ನು ಹೊಗಳಲಿಕ್ಕೆ ಶುರು ಮಾಡಿದರು. ಕೆಲಸ ಆಯಿತು ಮಾಡಿಕೊಟ್ರಿ ಅಂತೇಳಿ. ಹೌದು, ತುಂಬ ಶ್ರಮಪಟ್ಟಿದ್ದೇನೆ ಅಂತ. ಶ್ರಮಪಟ್ಟು ಅಲ್ಲಿ ಇಲ್ಲ, ಆದ್ದರಿಂದ ನಾನು ಶ್ರಮಪಟ್ಟಿದ್ದೇನೆ ಅಂತೇಳಿ. ಆ ಶ್ರಮಪಟ್ಟವಲ್ಲಿ ಬಂದು ಕೂತ ಅಂದರೆ ಇವ ತೆಪ್ಪಗಾಗ್ತಾನೆ. ಅದಕ್ಕೆ ಗೋಚರಿಸನು, ತಾನು ಕೆಲಸ ಮಾಡ್ತಾನೆ, ಆದರೆ ಎದುರಿಗೆ ಬರೋಲ್ಲ, ತಾನು ಗೋಚರಿಸುವಲ್ಲ. ಯಾರಿಂದ ಮಾಡಿಸಿದ, ತಾನು ಮಾಡಿದ, ಯಾರಿಂದ ಮಾಡಿಸಿದ ಅವನಿಗೆ ತಾನು ಗೋಚರ ಮರೆಯುವಿಕೆ ಕೊಡ್ತಾನೆ ಅವನಿಗೆ. ಆ ಸಮಯದಲ್ಲಿ ಮರೆಯುವಿಕೆ, ನಾನೇ ಮಾಡಿದೆ ಅನ್ನತಕ್ಕಂಥ ಅದು ಬರುತ್ತೆ ಅವನಿಗೆ. ಅದಕ್ಕೆ ಗೋಚರಿಸನು ಅಂತ. ಅದಕ್ಕೆ ಆ ಗೋಚರಿಸ ಶಬ್ದ ಪ್ರಯೋಗ ಮಾಡಿದ್ದು. ಯಾಕೆಂದರೆ ನಮ್ಮಲ್ಲಿ ಒಂದು ಬೈಯುವ ಶಬ್ದನೂ ಉಂಟದು, ಏನು ನಿನಗೆ ಗೋಚರ ಆಗಲಿಲ್ಲ ನಿನಗೆ ಅಂತ, ಗೋಚರ ಆಗಲಿಲ್ಲ ತಿಳುವಳಿಕೆ ಬರಲಿಲ್ಲ ಅಂತೇಳಿ. ಗೋಚರಿಸನು, ಇವನಿಗೆ ತಿಳುವಳಿಕೆ ಬಾರದಂತೆ ಮಾಡ್ತಾನೆ. ದೇವರು ಮಾಡಿಸಿದ್ದು ನನ್ನಿಂದ ತಿಳುವಳಿಕೆ ಬಾರದಂತೆ ಮಾಡಿಸಿ, ಅದಕ್ಕೆ ಗೋಚರ ಶಬ್ದವನ್ನು ಹಾಕಿ ಗೋಚರಿಸನು.
ಬಹುಪ್ರಕಾರ ಆಲೋಚನೆಯ ಮಾಡಿದರೂ ಗೋಚರಿಸನು. ನೀವು ಏನೇ ತಲೆ ಕೆಳಗೆ ಕಾಲ ಮೇಲೆ ಮಾಡಿದರೂ ಕೂಡ ಇವನಿಗೆ ನಾನು ಮಾಡಿದ್ದು ಅಂತಲೇ ಬರ್ತದೆ ವಿನಃ ದೇವರು ಮಾಡಿಸಿದ ಅಂತ ಬರೋಲ್ಲ. ತುಂಬ ಯಾರು ಏನು ಕೆದಕಿ ಹೇಳಿದ್ರು ಕೂಡ ಹೌದ್ರಿ, ಹಾಗೆ ಶ್ರಮಪಟ್ಟಿದ್ದೇನೆ, ಹೀಗೆ ಶ್ರಮಪಟ್ಟಿದ್ದೇನೆ, ಅವರ ಕಾಲು ಹಿಡಿದಿದ್ದೇನೆ, ಇವರ ಕೈ ಹಿಡಿದಿದ್ದೇನೆ, ಎಷ್ಟು ಕಷ್ಟ ಉಂಟು ಗೊತ್ತಾ ಅಂತಲೇ ಅಂತಾನೆ ವಿನಃ ದೇವರು ಮಾಡಿಸಿದ ಅನ್ನತಕ್ಕಂಥ ಪ್ರಜ್ಞೆ ಬರೋಲ್ಲ. ಅದಕ್ಕೇನೆಂದರೆ ಅವರು ಬರೇ ಗೋಚರಿಸನು ಅಂತ ಅಷ್ಟೇ ಹೇಳದೆ ಬಹುಪ್ರಕಾರ ಆಲೋಚನೆಯ ಮಾಡಿದರೂ ಮನಸ್ಸಿಗೆ ಗೋಚರಿಸನು. ಬಾಯಲ್ಲಿ ಹಿಡಿದು ಬಿಡಿ, ಮನಸ್ಸಿನಲ್ಲಾದ್ರೂ ಒಂಚೂರು ಚಿಂತನೆ ಮಾಡಬಾರ್ದ ಏನಂತ, ದೇವರು ಮಾಡಿಸಿದ್ದು ಏನೋ ಜನ್ಮಾಂತರದ ಪುಣ್ಯವೋ ಏನೋ ನನ್ನ ಪಾಪವೋ ದೇವರು ಮಾಡಿಸಿದ, ಮಾನಸಿಕವಾಗಿ ಬರುವಂತೇನು ಮಾಡೋಲ್ಲ ಭಗವಂತ. ಅಷ್ಟು ಅಂತ ಸ್ವಯಂ ಮಾಡ್ತಾನೆ ಭಗವಂತ, ಮಾಡಿಸ್ತಾನೆ ಇವನಿಂದಲೂ ಕೂಡ ಆ ತಿಳುವಳಿಕೆ ಮಾತ್ರ ಅವನಿಗೆ ಬರುವಂತೆ ಮಾಡೋಲ್ಲ. ಬಹುಪ್ರಕಾರ ಆಲೋಚನೆಯ ಮಾಡಿದರೂ ಮನಸ್ಸಿಗೆ ಗೋಚರಿಸನು ಅಂತ ಅಲ್ಲಿಗೆ ಅನ್ವಯ. ಯಾರು
ಜನರಿಗೆ ಸಾಧನೆಗೆ ಈ ರೀತಿ ಜ್ಞಾನ ಬರ್ತದಲ್ಲ ಸ್ವಾಮಿ, ಕೆಲವು ಸಂದರ್ಭ
ಬರಬೇಕು, ಪ್ರಾರಬ್ಧ ಇತ್ತು ಅಂತಂದರೆ ಅವರಿಗೂ ಬರೋಲ್ಲ. ಅರ್ಧವನೇನು ಪ್ರಾರಬ್ಧ ಇತ್ತು ಅಂತಂದರೆ ಸಜ್ಜನರಿಗೂ ಬರೋಲ್ಲ. ಅವರು ಕೂಡ ಆ ಸಮಯದಲ್ಲಿ ನಾನೇ ಮಾಡಿದೆ ಅನ್ನತಕ್ಕಂಥ ಅನ್ವಯ.
ನಾವು ಈ ದೇವರನ್ನು ಈಗ ಧ್ಯಾನ ಪ್ರಕ್ರಿಯೆಯಲ್ಲಿ ಪಾಸಿಟಿವ್ ಥಿಂಕ್ ಅದನ್ನು ರೀತಿಯಲ್ಲಿ ಮಾಡಬೇಕು ಅಂತಾದರೆ ದೇವರು ನಾವು ಒಳಗೆ ನಿಂತ್ಕೊಂಡು ಮಾಡಿಸ್ತಾನೆ ಎಂಬ ಚಿಂತನೆ ಬರಬೇಕು, ಆದರೆ ಬರಗೊಳಿಸೋದಿಲ್ಲ ಅಂತ ನೆಗೆಟಿವ್ ಆಗಲಿಲ್ಲ ಸ್ವಾಮಿ.
ಹ್ಞೂ ಹಾಂ ಹಾಂ ಅದು ಯಾಕೆ ಬರಗೊಡಿಸುವುದಿಲ್ಲ?
ನಾವು ಧ್ಯಾನ
ನಮ್ಮಲ್ಲಿ ಪ್ರಾರಬ್ಧ ಇದ್ದದ್ದಕ್ಕೆ. ಆವಾಗ ನಮಗೆ ಆ ರೀತಿ ಚಿಂತನೆ ಶುರುವಾಗುತ್ತೆ, ಏನೋ ನನ್ನಲ್ಲಿ ಪ್ರಾರಬ್ಧ ಉಂಟು, ಎಲ್ಲ ಇದನ್ನು ಓದ್ತೇವೆ, ಶಾಸ್ತ್ರ ಓದ್ತೇವೆ, ಎಲ್ಲ ಕೇಳ್ತೇವೆ, ಕೇಳಿ ನಮಗೆ ಗೊತ್ತಿರುತ್ತೆ ದೇವರೇ ಮಾಡಿಸುವಂತ ಗೊತ್ತಿರುತ್ತೆ, ಆದರೂ ಆ ಕಾಲದಲ್ಲಿ ಮರ್ತು ಹೋಗುತ್ತೆ. ಆವಾಗ ಇವನಿಗೆ ಮತ್ತೆ ನೆನಪಾಗುತ್ತೆ, ಯಾಕೆ ಹಾಗಾದರೆ ನನಗೆ ಮರ್ತು ಹೋಯ್ತು, ಗೊತ್ತಿದ್ರೂ ಕೂಡ ನನಗೆ ಯಾಕೆ ಆ ಕಾಲದಲ್ಲಿ ನೆನಪಿಗೆ ಬರಲಿ, ಏನೋ ನನ್ನ ಪ್ರಾರಬ್ಧ. ಹಾಗಾದರೆ ಪ್ರಾರಬ್ಧ ಕಳ್ಕೊಳ್ಬೇಕು, ಇನ್ನು ಮುಂದೆ ಅಂಥ ಪ್ರಾರಬ್ಧ ಸಂಚಯ ಆಗದಂತೆ ನೋಡಿಕೊಳ್ಬೇಕು. ಹಾಗೆ ಬಂದು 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 ಮುಂದೆ ಧ್ಯಾನಕ್ಕೆ ಪ್ರಕ್ರಿಯೆಗೆ ಅನುಕೂಲ ಅಂತ. ಅದಕ್ಕೆ ಗೋಚರಿಸನು ಭಗವಂತ.
ಮನಸ್ಸಿಗೂ ಗೋಚರಿಸ
ಮನಸ್ಸಿಗೂ ಪ್ರಾರಬ್ಧ ಇತ್ತು ಅಂತಂದರೆ ಮನಸ್ಸಿಗೂ ಗೋಚರಿಸೋಲ್ಲ.
ಮಾಡಿ ಮಾಡಬೇಕು ಅಂತ ಇದು ಬರಬೇಕು ಯಾವಾಗ ಅಂದ್ರೆ ಏನು ಚಿಂತನೆ ಮಾಡಬೇಕು?
ಏನು
ಯಾವಾಗ ಮನಸ್ಸು
ಈ ತರ ಬರಬೇಕು ಯಾವಾಗ ನಮಗೆ
ಆ ಯಾವಾಗ ಈ ಥರ ಬರಬೇಕು ಅಂತಾದರೆ ಪ್ರಾರಬ್ಧ ಕಳೀಬೇಕು.
ಅದೇ
ಆ ಪ್ರಾರಬ್ಧ ಕಳೀಲಿಕ್ಕೆ.
ಪ್ರಾರಬ್ಧ ಕಳೀ ಅದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಬೇಕು. ಪ್ರಾಯಶ್ಚಿತ್ತ ಮಾಡಿಕೊಂಡು ಆಚೆ ಇದರ ಕುಂಜರ ಶೌಚದಂತೆ ಆಗುತ್ತೆ ಅದು. ಏನು ಪ್ರಾರಬ್ಧ ತಪ್ಪು ಮಾಡಿದೆವು, ಪ್ರಾಯಶ್ಚಿತ್ತದಿಂದಾಗಿ ಕಳ್ಕೊಂಡೇವಲ್ಲ, ಮತ್ತೆ ಪುನಃ ಮಾಡಬಾರದು.
ಆವಾಗ ಇದರ ಕುಂಜರ ಸ್ನಾನದಂತೆ ಆಗುತ್ತೆ, ಕುಂಜರ ಶೌಚದಂತೆ ಆಗುತ್ತೆ.
ಕುಂಜರ ಸ್ನಾನ
ಮತ್ತೆ ಪುನಃ ಮಾಡಬಾರ್ದು, ಅದು ಸದ್ಯಕ್ಕೆ ಸಾಧ್ಯ ಇಲ್ಲ. ಹೌದು, ಅದು ಕಷ್ಟ ಉಂಟು. ಅದಕ್ಕೆ ಎಷ್ಟು ಅಂದ ದೇವರು, ಸರಿ ಮಾಡು, ತಪ್ಪು ಮಾಡಿದ್ಯಾ ಪ್ರಾಯಶ್ಚಿತ್ತ ಮಾಡಿಕೊ. ಪ್ರತಿ ಸಂದರ್ಭದಲ್ಲಿ ಕೂಡ ತಪ್ಪು ಮಾಡುವುದು, ಅದೇ ತಪ್ಪನ್ನೇ ಮಾಡುವುದು, ಪ್ರಾಯಶ್ಚಿತ್ತ ಮಾಡುವುದು, ತಪ್ಪು ಮಾಡುವುದು, ಪ್ರಾಯಶ್ಚಿತ್ತ ಮಾಡುವುದು, ಹೀಗೆ ಮಾಡ್ತಾ ಮಾಡ್ತಾ ಹಾಂ ಹೌದು, ಆ ಗೊತ್ತು, ಆ ಸಮಯದಲ್ಲಿ ಅವನಿಗೆ ಆ ತಿಳುವಳಿಕೆ ಕಡಿದು ಕಡಿದು ಬಿಡ್ತಾನೆ.
ತಿಳಿದು ಮಾಡು, ತಿಳಿದು ತಪ್ಪು ಅಂತ ಆ ಸಮಯ ಗೊತ್ತ
ಆ ಸಮಯದಲ್ಲಿ ಅಂತ ಭೀಷ್ಮರಿಗೇನು ಮರ್ತು ಹೋಯ್ತಂತೆ ದೇವರು.
ಆಮೇಲೆ ಬರ್ತದೆ ಸ್ವಾಮಿ, ಆಮೇಲೆ ಬರ್ತದೆ ಎಲ್ಲ ಆದ ಮೇಲೆ ಮತ್ತೆ
ಕೆ ಆ ಹಾಗೇ ಬರ್ತಾ ಬರ್ತಾ ಮೊದಲು ತಿಂಗಳು ಕಟ್ಟಲಾದ್ಮೇಲೆ ಬಂತು, ಆಮೇಲೆ ಹದಿನೈದು ದಿವಸಕ್ಕೇನೆ ಆ ತಿಳುವಳಿಕೆ ಬಂತು, ಹತ್ತು ದಿವಸಕ್ಕೆ ಬಂತು, ಆಮೇಲೆ ಕರ್ಮ ಮಾಡುವಾಗ ಬಂತು, ಮತ್ತೆ ಕರ್ಮ ಅದು ಪೂರ್ವದಲ್ಲಿ ಬಂತು.
ಮಾಡಿದ ಮೇಲೆ
ಒಂದೇ ದಿವಸ ದಿಢೀರ್ ಅಂತ ಬರೋಲ್ಲ, ಬಹುನಾಮ್ ಜನ್ಮನಾಮ್ ಅಂತೆ. ಹೌದು, ನಿಧಾನಕ್ಕೆ ಬರುತ್ತೆ ಅಂತ. ಹಾಗಾದರೆ ತಾನು ಗೋಚರಿಸ ಅಲ್ವಾ? ಇಲ್ಲ, ತಾನು ಖಂಡಿತ ಗೋಚರಿಸುವುದಿಲ್ಲ. ಗೋಚರಿಸನು ಬಹುಪ್ರಕಾರ ಆಲೋಚನೆಯ ಮಾಡಿದರು ಮನಸ್ಸಿಗೆ ಅಂತ ಹೇಳುವಾಗ ಏನು ಉದಾಹರಣೆ ಕೊಡ್ತಾರೆ ಭಗವಂತನನ್ನು ಹೇಳುವಾಗ ಅಂದರೆ ಕೀಚಕಾರಿ ಪ್ರಿಯ ಅಂತ ಉದಾಹರಣೆ ಕೊಟ್ಟರು. ಹೇಗೆ ಕೀಚಕನ ಸತ್ತದ್ದು ಯಾರಿಗೂ ಗೊತ್ತಿಲ್ಲ, ಹೇಗೆ ಸತ್ತ ಅಂತ ಗೊತ್ತಿಲ್ಲ ಅಂತ. ಅದೇ ರೀತಿಯಲ್ಲಿ ಯಾರು ಮಾಡಿಸಿದ್ದು, ಮಾಡಿಸಿದವ ಇಲ್ಲ, ಮಾಡಿದವ ಇಲ್ಲ, ಮಾಡಿಸಿದವ ಇಲ್ಲ, ಅದಕ್ಕೆ ಕೀಚಕಾರಿ ಪ್ರಿಯ.
ಕೀಚಕ ಹೇಗೆ ಸತ್ತ ಅಂತ ಆಮೇಲೆ ಕೂಡ ಯಾರಿಗೂ ಗೊತ್ತಾಗ್ಲಿಲ್ವ?
ಮತ್ತೆ ಗೊತ್ತಾಯಿತು, ಮಹಾಭಾರತ ಓದಿದ ಮೇಲೆ ಗೊತ್ತಾಯಿತು.
ಅದೇ
ಹಾಂ
ಆಗ ಇದ್ದವರಿಗೆ, ಆಗ ಅಲ್ಲಿದ್ದ
ಹಾಂ ಆಗ ಅಲ್ಲಿದ್ದವರು ಯಾರಿಗೂ ಗೊತ್ತಿಲ್ಲ. ಈಗ ನಾವಿಲ್ಲಿಷ್ಟು ಕೆಲಸ ಮಾಡುವ ನಮಗೂ ಗೊತ್ತಿಲ್ಲ, ದೇವರು ಮಾಡಿಸಿದ ಅಂತ ಗೊತ್ತಿಲ್ಲ, ನಾನೇ ಮಾಡಿದ ಅಂತಲೇ ಹೇಳ್ತಾರೆ.
ಅದೇ ಅದೇ.
ಯಾರೋ ಮಾಡಿದ್ದು, ಯಾರೋ ಮಾಡಿದ್ದು ಅಂತ ಹೇಳಿಕೊಂಡದ್ದು, ಯಾರೋ ಕೊಂದದ್ದು, ಅವಳಿಗೆ ಗಂಧರ್ವ ಕೊಂದದ್ದು ಅಂತ ಅಂದುಬಿಟ್ಲು. ಅಲ್ಲಿ ಒಂದು ವಿಚಾರ ಶುರುವಾದಾಗ ಹೌದು, ಅದೇ ನನ್ನ ಗಂಧರ್ವಪತಿಗಳು ಬಂದು ಕೊಂದುಬಿಟ್ರು.
ಆದರೆ ಉಪಕೀಚಕರು ದ್ರೌಪದಿನ ಯಾಕೆ ಅನುಮಾನ ಪಟ್ಟು ಅಕ್ಕಿನ
ಹೌದು ಹೌದು, ಕೀಚಕ
ಅವಳಿಗೋಸ್ಕರ
ಅಕ್ಕಿನ
ದ್ರೌಪದಿ ದ್ರೌಪದಿಗೆ ಉಪದ್ರ ಮಾಡಿದ ಅಂತ ಗೊತ್ತಲ್ಲಿ ಎಲ್ಲ.
ದ್ರೌಪದಿ ಗಂಡಂದ್ರೆ ಕೊಂದದ್ದು ಗಂಧರ್ವರು ಅಂತ, ಅವಳನ್ನೇ ಅವ್ರು ಕಾಣೋದಿಲ್ಲ,
ಹ್ಞೂ ಗಂಧರ್ವ ಗಂಡಂದ್ರು ಕಾಣೋಲ್ಲ.
ಇವಳನ್ನೇ
ಹ್ಞೂ ಮತ್ತು ಇವಳಿಗಾಗಿ ಅಂತಲ್ವ ಕೀಚಕನ ಇಷ್ಟ ಆದದ್ದು, ಇವಳಿಗೆ ಅಂತಂದ್ಮೇಲೆ ಇವಳದ್ದೇ ಸಂಬಂಧಿಕರು ಯಾರೋ ಬಂದು ಕೊಂದದ್ದು ಅಂತ ಅವಳನ್ನೇ ಹಿಡ್ಕೊಂಡು ಹೊರಡಲಿಕ್ಕೆ ಶುರು ಮಾಡಿ. ಹೇಗೆ ಕಾಣ್ ಭೀಮಸೇನ ಕಾಣಿಸದೇನೆ ಇನ್ನೊಬ್ಬರಿಗೆ ಗೊತ್ತಾಗದಂತೇನೆ ಧ್ವಂಸ ಮಾಡಿದ್ನೋ ಅದೇ ರೀತಿಯಲ್ಲಿ ಇವನು ಕೂಡ ಯಾರಿಗೂ ಗೊತ್ತಾಗದಂತೆ ತಾನೇ ಮಾಡುತ್ತಾನೆ.
ಹಾಗೆ ಮಾಡಿದ್ರೆ ಪ್ರಿಯ,
ಗೊತ್ತಿಲ್ಲ. ಹೌದು, ಯಾವಾಗಲೂ ಕೂಡ ಭಗವಂತನಿಗೆ ಪ್ರಿಯ ಆಗೋದು ಯಾವಾಗ ನಾನು ಮಾಡಿದೆ ನಾನು ಮಾಡಿದೆ ಅನ್ನೋದಕ್ಕಿಂತಲೂ ನಮಗೆ ಕೆಲಸ ಆಗಬೇಕು, ಯಾರು ಮಾಡಿದ್ದು ಅಂತ ಮುಖ್ಯ ಅಲ್ಲ.
ಪ್ರಿಯ.
ಇದೇನಾಗಿದೆ ಈಗ, ಕೆಲಸ ಮಾಡೋಲ್ಲ, ನಾನು ಮಾಡಿದ್ದು ಅಂತ ಹೇಳಿಕೊಂಡು ಬರ್ತಾರೆ ಎಲ್ಲ ಪೂರ ಉಲ್ಟಾ ಅಂತ. ಅದಕ್ಕನ್ನು ಕೆಲಸ, ಕೀಚಕ ಸಾಯುವುದು ಕೆಲಸ, ಕೆಲಸ ಆಯಿತು, ಯಾರು ಮಾಡಿದ್ರೇನಂತೆ.
ಕೀಚಕಾರಿ
ಕೀಚಕಾರಿ ಪ್ರಿಯ ಅನ್ನೋ ಶಬ್ದಕ್ಕೆ ಅರ್ಥ ಏನಂತ ಮಾಡೋದು?
ಹಾಂ ಭೀಮಸೇನನಿಗೆ ಪ್ರಿಯ ಅಂತ ಅರ್ಥ. ಹೌದು, ಕೀಚಕ ಅವನಿಗೆ ಅರಿ, ಅರಿ ಅಂದರೆ ಶತ್ರು, ಭೀಮಸೇನ ಅವನಿಗೆ ಭೀಮನಿಗೆ ಪ್ರಿಯನಾದವ. ನಮಗೆ ಬೇಕಾದ್ದು ಭೀಮನಿಗೆ ಪ್ರಿಯ ಆದವ ಅಂತ ಬೇಕಾದ್ದಲ್ಲ. ಮತ್ತೆ ಗೊತ್ತಿಲ್ಲದಂತೆ ಕೆಲಸ ಮಾಡುವವರು ಯಾರಿರ್ತಾರೆ? ಪ್ರಚಾರ ಗಿಟ್ಟಿಸಿಕೊಳ್ಳಿಕ್ಕೆ ಕೆಲಸ ಮಾಡದೆ ಭಗವತ್ ಪ್ರೀತಿಗಾಗಿ ಕೆಲಸ ಮಾಡುವವರು ಯಾರಿದ್ದಾರೆ ಅವರಿಗೆ ಪ್ರಿಯ ಅಂತ ಬೇಕಾಗುತ್ತೆ. ಅದಕ್ಕೆ ಕೀಚಕಾರಿ ಪ್ರಿಯ. ಭೀಮಸೇನ ಎಲ್ಲಾದರೂ ಹೇಳಿಕೊಂಡು ಬಂದಿದ್ದಾನೆ, ನಾನೇ ಕೊಂದದ್ದು ಅಂತೇಳಿ. ಇವನ ಹತ್ರ ಕೇಳಿದ, ನಿನಗೆ ಬೇಕಾದದ್ದೇನು? ಉಪಟಳ ಮಾಡುವ ಕೀಚಕ ಸಾಯುವುದು ಬೇಕಿದ್ದ ಸತ್ತಲ್ಲ, ಇನ್ನೇನು ನಿನಗೆ ಯಾರು ಕೊಂದ್ರೇನಂತೆ ನಿನಗೆ ಅಂತ. ನಮಗೆ ಎಮ್ಮೆ ಅಂತದ್ದಾದ್ರೆ ನಮಗೆ ಹಾಲು ಸಿಕ್ಕಿದರೆ ಸರಿ ಅಷ್ಟೆ. ನಿಮಗೆ ಎಮ್ಮೆಯನ್ನು ಹಸುವನ್ನು ಕಟ್ಟಿಕೊಂಡು ಏನು ಮಾಡಿದೆ, ನಿನಗೆ ಬೇಕಾದ್ದು ಹಾಲಲ್ವ, ಹಾಳಾಗಿ ಹೋಗಿ ತಗೋ ಹಾಲು ಅಂತ ಕೊಟ್ಬಿಟ್ಟ.
ನನ್ನ ಪತಿಗಳು ಗಂಧರ್ವರು ಬರ್ತಾರೆ ಅಂತ ಹೇಳ್ತಾ ಇರ್ತಾಳಲ್ಲ,
ಹೇಳ್ತಾ ಹೇಳಿಕೊಂಡೇ ಇದ್ದರು. ಹೌದು, ಹ್ಞೂ. ಅದರ ರಹಸ್ಯ ಯಾರು ಕೊಂದದ್ದು, ಎಷ್ಟೊತ್ತಿಗೆ ಬಂದರು ಯಾರಿಗೆ ಗೊತ್ತು, ಗೊತ್ತಿರ್ತಿಲ್ಲ.
ಅದು ಗೊತ್ತಿಲ್ಲ.
ಹೌದು. ಕೀಟಕಾರಿ ಪ್ರಿಯ ಕವಿಜನ ಗೇಯ ಮಹಾರಾಯ, ಅಬ್ಬೋ ನಿನ್ನ ತಾಕತ್ತೆ, ಏನೋ ನಿನ್ನ ಔದಾರ್ಯ ಮಹಾರಾಯರೇ ಅಂತಾರೆ. ಏನು ಔದಾರ್ಯ? ನೀನು ಮಾಡಿದ್ದು ಅಂತ ಎಲ್ಲಿ ಹೇಳಿಕೊಂಡೇ ಬರುವುದಿಲ್ಲಲ್ವನೋ, ಕಾಣುವುದು ಇಲ್ಲಲ್ವನೋ ನೀನು, ನಾನೇ ಮಾಡಿ. ಸಾಮಾನ್ಯ ಆಗಿದೆ ಆಗ ಹೇಳಿದಂತೆ ಏನು ಏನು ಕೆಲಸ ಮಾಡಿದರೂ ಕೂಡ ಫೋಟೋ ತೆಗೆಯುವ ದಿವಸ ಎಲ್ಲ ಎದುರಿಗೆ ನಿಲ್ತಾರೆ ಬಂದು ಬೇಕಿದ್ರೆ. ನೀನು ಅಬ್ಬೋ ನಿನ್ನ ತಾಕತ್ತೆ ಔದಾರ್ಯವೇ, ಯಾರಿಂದ ಮಾಡಿಸಿ ಅವನನ್ನೇ ಬೇಕಾದರೆ ಮುಂದಿಡ್ತೀವಿ ವಿನಃ ನೀನು ಮುಂದೆ ಬರಲ್ಲ. ಆದ್ರಿಂದಲೇ ಜ್ಞಾನಿಗಳು ನಿನ್ನನ್ನು